ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದಿದ್ರೆ ನಿನ್ನೆ ದಿನನೇ ಯಾರೋ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆಗೆ ಹೋಗಿದ್ನೋ ಅಲ್ಲೇ ಒದ್ದು ಅಲ್ಲೇ ಸ್ಟೇಷನ್ ಒಳಗೆ ತಗೋಬೇಕಿತ್ತು. ಅಷ್ಟೊಂದು CCTV camera ಇದೆ, ಯಾರು ಕೂಗಿದ್ದಾರೆ ಎಲ್ಲ TV ದೃಶ್ಯ ಮಾಧ್ಯಮಗಳು ತೋರಿಸಿದ್ದಾರೆ. ತನಿಖೆ ಮಾಡೋಂಥದ್ದು ಏನಿದೆ ಅಲ್ಲಿ? ದೇಶದ್ರೋಹಿಗಳನ್ನು ಕೂಡ ಒಳಗಾಕಕ್ಕೆ ನೀವು 10 ಬಾರಿ ಯೋಚನೆ ಮಾಡ್ತೀರಿ. ಅದಕ್ಕೆ BJP ಹೋರಾಟಕ್ಕೆ ಇಳಿಬೇಕಾಗಾದ್ರೆ ದೇಶದ್ರೋಹಿಗಳನ್ನು ಹಿಡೀರಿ ಅಂತ ಹೇಳಿದ್ರೆ ಯಾರು ದೇಶದ್ರೋಹಿಗಳ ವಿರುದ್ಧ ನಿನ್ನೆ ಹೋರಾಟ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು BJP ಕಾರ್ಯಕರ್ತರು, ಅವರನ್ನ ಹಿಡಿದು ಒಳಗಾಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಾರೆ. ಬಹುಶಃ ನಾನು ಅನ್ಕೊಂಡಿರಾಗ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ನಡವಳಿಕೆಗಳನ್ನು ನೋಡಿದ್ರೆ 5ನೇ ಗ್ಯಾರಂಟಿ ಜೊತೆ 6ನೇ ಗ್ಯಾರಂಟಿನೂ ಕೂಡ ಜೋಡಿಸ್ಕೊಂಡಿದ್ದಾರೆ. ದೇಶದ್ರೋಹಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಘೋಷಣೆನೇ ಅವ್ರು ಮಾಡ್ದಂಗೆ ಕಾಣ್ತಾರೆ ಕಾಂಗ್ರೆಸ್ ಪಕ್ಷದವರು. ಅಂದರೆ ಈ ರೀತಿ ನಡವಳಿಕೆ ರಾಜ್ಯ ಸರ್ಕಾರದ್ದು ಮತ್ತು ಅದನ್ನು ತಪ್ಪಿತಸ್ಥರನ್ನ ಇವರು ನಿರಪರಾಧಿ ಅನ್ನೋ ರೀತಿಯಲ್ಲಿ ಹೇಳ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ.
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಭಾರತೀಯ ಜನತಾ ಪಾರ್ಟಿ ಹಾಗಾಗಿ ನಿನ್ನೆ ದಿನನೇ ತತ್ಕ್ಷಣ ನಮ್ಮ ಶಾಸಕರು ಎಲ್ಲರೂ ಸೇರಿ ಇವತ್ತು ನಿನ್ನೆ ದಿನ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಕ್ಕಂಥದ್ದು, ನಮ್ಮ ಕಾರ್ಯಕರ್ತರು ಕೂಡ ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು.
ಸರ್, ಈಗಲೂ ಕೂಡ
ಸರ್, ಗೃಹ ಸಚಿವರು FSL report ಬರಲಿ ಅಂತ ಹೇಳ್ತೀರಾ ಸರ್? FSL report ಬರಲಿ, ಅದ್ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಅಂತ.
ಸರ್, ಹಾಗೆ ಮಾಧ್ಯಮದವ್ರ ಮೇಲೂ ಕ್ರಮ ಕೈಗೊಳ್ಳೋದಕ್ಕೆ ಇದು ಮಾಡ್ತೀವಿ ಸರ್. ಅಂದ್ರೆ ಕೇಸ್ಗಳನ್ನು ಹಾಕೋದಕ್ಕೆ
ಈಗಲೂ ಕೂಡ ಆ ತರ ಕೂಗಿಲ್ಲ ಅನ್ನೋದೇನೆ. ನಾಸಿರ್ ಹುಸೇನ್ ಆ ತರ ಕೂಗಿಲ್ಲ.
ನಿನ್ನೆ ನಾಸಿರ್ ಹುಸೇನ್ ಅವರ ನಡವಳಿಕೆಯನ್ನು ಕೂಡ ಗಮನಿಸ್ತಾ ಇದ್ದಾರೆ, ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಆಯ್ಕೆಯಾದ ಮರುಕ್ಷಣ ಈ ರೀತಿ ಘಟನೆ ನಡೀತದೆ ಅಂದರೆ ಮುಂದೇನು ಗಂಡಾಂತರ ಕಾದಿದೆಯೋ ರಾಜ್ಯಕ್ಕೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಹೇಳೋದಾದರೆ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಈ ರೀತಿ ದೇಶದ್ರೋಹಿಗಳಿಗೆ ಬೆಂಬಲವನ್ನು ನೀಡ್ತಾ ಇರ್ತಕ್ಕಂಥದ್ದು, ಮತ್ತೊಂದು ಕಡೆ ಉಪಮುಖ್ಯಮಂತ್ರಿಗಳು ಒಂದು ರೀತಿ ಅವರಿಗೆ ಕ್ಲೀನ್ ಚಿಟ್ಟನ್ನು ನೀಡ್ತಕ್ಕಂಥದ್ದು, ಗೃಹ ಸಚಿವರೇ ಏನೋ ನಡೆದೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಖಂಡನೀಯ. ಇದು
ಮಾಧ್ಯಮದವ್ರ ಮೇಲೂ ಕ್ರಮ ಕೇಸ್ ಹಾಕೋದಕ್ಕೆ ಮುಂದಾಗ್ತಿದೆ sir.
ಸರ್, FSL report ಬರಲಿ ಅಂತ ಹೇಳ್ತೀರಾ ಸರ್ ಗೃಹ ಸಚಿವರು? Sir, FSL report ಬರಲಿ, ಆಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಗೃಹ ಸಚಿವರು.
ಅದು.
ಅದನ್ನೇ ಹೇಳ್ತಾ ಇರ್ತಕ್ಕಂಥ ನೋಡಿ, ಇವತ್ತು ಪ್ರಜಾಪ್ರಭುತ್ವದ 4ನೇ ಅಂಗ ಇವತ್ತು ಮಾಧ್ಯಮ, ಪತ್ರಿಕಾ ಹಾಗೂ ಮಾಧ್ಯಮ ರಂಗ. ಅವರ ಮೇಲೂ ಕೂಡ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಈ ರೀತಿ ಅವ್ರ ಮೇಲೇನೋ ಕ್ರಮವನ್ನು ಕೈಗೊಳ್ತೇನೆ ಅಂತ ಹೇಳ್ತಕ್ಕಂಥದ್ದು, ಈ ರೀತಿ ನಡವಳಿಕೆ ಇದೆಯಲ್ಲ, ಇದು ನಿಜವಾಗ್ಲೂ ಕೂಡ ಒಂದು ಪ್ರಜಾಪ್ರಭುತ್ವ ವಿರೋಧಿ ನಡವಳಿಕೆ ಇದೆ. ನಿಜವಾಗ್ಲೂ ಕೂಡ ಈ ಸರ್ಕಾರ ಯಾವ ಮಟ್ಟಕ್ಕೂ ಕೂಡ ಇಳೀತದೆ ಅಂತಕ್ಕಂಥದ್ದನ್ನು ಪದೇ ಪದೇ ಇವತ್ತು ತೋರಿಸ್ತಾ ಇರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ರಾಜ್ಯದ ಜನರು ಇವತ್ತು ತಲೆ ತಗ್ಗಿಸ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ.
ಸರ್, ನಿನ್ನೆ.